ಈಗ ನಿಮ್ಮ ಸರ್ ಏನಪ್ಪ, ಈಗ ನಮ್ಮ ಸರ್ ಏನಪ್ಪ, ನಾವು ಅದೇ ಕೊಡ್ತೀವಿ ನಾವು ಗ್ಲೂಕೋಸ್ ಸ್ವಲ್ಪ ಕೊಟ್ಟರೆ ಸ್ವಲ್ಪ ಜಾಸ್ತಿ ಓಡ್ಬಿಡೋರು ನಾವು, ಅರ್ಥ ಆಯ್ತಾ? ನಮ್ಮ ಸಲಾಗಿ ಪಾಪ ಭಾಳ ಕಷ್ಟಪಟ್ಟು ಸ್ವಂತ ದುಡ್ಡಿಂದ ಇಟ್ಕೊಡ್ತಿದ್ರು, ಗೊತ್ತಿಲ್ಲ ಗ್ಲೂಕೋಸ್ ಅವೆಲ್ಲ ಪ್ಯಾಕ್ ಏನಪ್ಪ ಅಂದ್ರೆ ನಮ್ಮ ಹುಡುಗರು ಫಸ್ಟ್ ಬರ್ಬೇಕು. ಆ ಟೈಮ್ನಾಗ ಇರ್ತಕ್ಕಂಥ ಹುಮ್ಮಸ್ಸು ಈಗಲೂ ಐತೆ ಅಂತ ಅನ್ಕೊಂಡಿದ್ದೆ ನಾನು ಅವ್ರಿಗೆ, ಅರ್ಥ ಆಯ್ತಾ? ನಾವು ಅವಾಗ ಕಲ್ತಿರ್ತಕ್ಕಂಥ ಹುಮ್ಮಸ್ಸು ಅದು, ಅದೇ ಹುಮ್ಮಸ್ಸು ನಮಗಿನ್ನೂ ಐತೆ, ಅರ್ಥ ಆಯ್ತಾ? ಭಾಳ ಎಮೋಷನಲ್ ಅಟ್ಯಾಚ್ಮೆಂಟ್ ಇದು, ಗೊತ್ತಿಲ್ಲ ನಮಗೆ ನಮ್ಮ ಗುರುಗಳವರು. ಸೊ ಹಂಗೆ ನೀವು ಕೂಡ ಏನಪ್ಪ, ಆ ಗ್ಲೂಕೋಸ್ ಯಾಕೆ ಹೇಳ್ತಿದ್ದೆ ನಾನು, ಗ್ಲೂಕೋಸ್ ಕೊಟ್ಟ ತಕ್ಷಣ ನಮ್ಗೆ ಏನಪ್ಪ ಅಂದ್ರೆ ಎನರ್ಜಿ ಒಳಗಡೆ ಬಿಡುಗಡೆ ಆಗ್ತದೆ. ಹೆಂಗ್ ಬಿಡುಗಡೆ ಆಗ್ತದೆ ಅಂತಂದ್ರೆ ಗೊತ್ತಿಲ್ಲ, ಆ ಗ್ಲೂಕೋಸ್ ಹೋಗಿ ಸಣ್ಣ ಕಲ್ಲಲ್ಲ, ಈಗ ಹೇಳ್ದಲ್ಲ ಮೈಟೋಕಾಂಡ್ರಿಯಾ, ವೆರಿ ಗುಡ್, ಮೈಟೋಕಾಂಡ್ರಿಯಾದಲ್ಲಿ ಕುತ್ಕೊಂಡಿರ್ತದೆ, ವೇಟ್ ಮಾಡ್ತಾ ಇರ್ತದೆ. ಯಾರಿಗೋಸ್ಕರ? ಗ್ಲೂಕೋಸ್ ಐತೆ, ಗ್ಲೂಕೋಸ್ ವೇಟ್ ಮಾಡ್ತಾ ಇರ್ತದೆ, ಯಾರಿಗೋಸ್ಕರ? ಇನ್ನೊಬ್ರು ಬೇಕಲ್ಲ, ಇಬ್ರು ಬೇಕಂತ ಹೇಳ್ತೀವಿ, ಇನ್ನೊಬ್ರು ಯಾರು? Oxygen, oxygen, very good, oxygen. ಆ ಆಮ್ಲಜನಕ ಆಕ್ಸಿಜನ್ ಬಂತು, ಬಂತೇನಪ್ಪ ಅಂದ್ರೆ ಮೈಟೋಕಾಂಡ್ರಿಯಾದಲ್ಲಿ ವೇಟ್ ಮಾಡ್ತಕ್ಕಂಥ ಒಂದು ಗ್ಲೂಕೋಸ್ ಜೊತೆ ಸೇರ್ತು. ಆವಾಗ ಹೇಳಿದೆ ನಿಮಗೆ ಹೆಂಗೆ ಹೊರಗಡೆ ಕಟ್ಟಿಗೆ ಮತ್ತೆ ಆಮ್ಲಜನಕ ಸುಟ್ಟು ಶಕ್ತಿ ಕೊಡ್ತದೆ, ಹಂಗೆ ದೇಹದ ಒಳಗಡೆ ಸೆಲ್ ಒಳಗಡೆ ಜೀವಕೋಶದ ಒಳಗಡೆ ಈ ಗ್ಲೂಕೋಸ್ ಆಮ್ಲಜನಕದ ಸುಟ್ಟು ಏನಾಗ್ತದೆ, ATP ಅಂತಕ್ಕಂಥ ಶಕ್ತಿ ಬಿಡುಗಡೆ ಆಗುತ್ತೆ. ಯಾವುದು? ATP. ಹೊರಗಡೆ ನೀವೇನಪ್ಪ ಅಂದ್ರೆ ಈಗ ಬೈಕ್ ಸ್ಟಾರ್ಟ್ ಮಾಡ್ತೀರಿ, ಕಿಕ್ ಹೊಡಿತೀರಲ್ಲ, ಕಿಕ್ ಹೊಡಿಬೇಕಾದಾಗ ಏನಪ್ಪಾ ಅಂತಂದ್ರೆ ಪೆಟ್ರೋಲ್ ಹೋಯ್ತು, ಬರೀ ಪೆಟ್ರೋಲ್ ಅಷ್ಟೇ ಸುಡಲ್ಲ, ಪೆಟ್ರೋಲ್ ಜೊತೆ ಮತ್ತೇನ್ ಬೇಕು? ಆಮ್ಲಜನಕ. ಎಲ್ಲದರ ಜೊತೆ ಆಮ್ಲಜನಕ, ಪೆಟ್ರೋಲ್ ಜೊತೆ ಆಮ್ಲಜನಕ ಬೇಕು, ಗ್ಲೂಕೋಸ್ ಜೊತೆ ಆಮ್ಲಜನಕ ಬೇಕು, ಕಟ್ಟಿಗೆ ಜೊತೆ ಆಮ್ಲಜನಕ ಬೇಕು, ಇದ್ದಿಲು ಸುಡ್ಬೇಕಂದ್ರೆ ಆಮ್ಲಜನಕ ಬೇಕು, ಏನೇ ವಸ್ತು ಸುಟ್ಟರು ಆಮ್ಲಜನಕ ಬೇಕು. ಹಂಗೆ ನಮ್ಮ ದೇಹದಲ್ಲಿರ್ತಕ್ಕಂಥ ಗ್ಲೂಕೋಸ್ ಸುಟ್ಟರು ಕೂಡ ನಮ್ಗೇನ್ ಬೇಕು? ಆಯ್ತು, ಈ ಎರಡು ಪಾಯಿಂಟ್ ಗೊತ್ತಾಯ್ತು ನಿಮಗೆ. ಶಕ್ತಿ ಬೇಕಂದ್ರೆ ಆಮ್ಲಜನಕ ಬೇಕು, ಶಕ್ತಿ ಬೇಕಂದ್ರೆ ಆಮ್ಲಜನಕ ಗ್ಲೂಕೋಸ್ ಬೇಕಂದ್ರೆ ಗೊತ್ತಾಯ್ತಲ್ಲ. ಹಾಗಾದ್ರೆ ಆಮ್ಲಜನಕ ಯಾವ್ದ್ರ ಮುಖಾಂತರ ಹೋಗ್ತದೆ, ಗ್ಲೂಕೋಸ್ ಯಾವ್ದ್ರ ಮುಖಾಂತರ ಹೋಗ್ತದೆ ನಮ್ಮ ದೇಹದಲ್ಲಿ? ವೆರಿ ಗುಡ್, ಮೂಗಿನಿಂದ. ಅದಕ್ಕೆ ನಾವೇನಂತ ಕರಿತೀವಿ? ಉಸಿರಾಟ ಕ್ರಿಯೆ ಅಂತ ಕರಿತೀವಿ. ಅರ್ಥ ಆಯ್ತಾ? ಉಸಿರು ಎಳ್ಕೊಳ್ತೀವಿ, ಆಮ್ಲಜನಕ ಹೋಯ್ತು, ಆಯ್ತು. ಅದಕ್ಕೆ ಬೇಕಾಗಿರ್ತಕ್ಕಂಥ ಗ್ಲೂಕೋಸ್ ಅದೆಲ್ಲಿಂದ ಬರುತ್ತೆ? ಬಾಯಿ ಅಂದ್ರೆ ಯಾವ ಕ್ರಿಯೆ ಅದು? ಏನಂತೀವಿ ಅದನ್ನ? ಅದಕ್ಕೆ ಏನಂತ ಕರಿತೀವಿ? ಆಹಾರ ತಗೊಳ್ತಕ್ಕಂಥ ಜೀರ್ಣಕ್ರಿಯೆ ಅಂತ ಕರಿತೀವಿ ತಾನೆ. ನೀವು ತಗೊಂಡಿರ್ತಕ್ಕಂಥ ಆಹಾರ ಜೀರ್ಣ ಆಗಿ ಕೊನೆಗೆ ಏನಪ್ಪಾ ಅಂದ್ರೆ ಗ್ಲೂಕೋಸ್ ಆಗಿ ಕೂತ್ಕೊಳ್ತದೆ. ಆ ಗ್ಲೂಕೋಸ್ ಹೋಗಿ ಏನಪ್ಪಾ ಅಂದ್ರೆ ಎಲ್ಲಾ ಜೀವಕೋಶಗಳಿರ್ತಕ್ಕಂಥ ಮೈಟೋಕಾಂಡ್ರಿಯಾದಲ್ಲಿ ಕೂತ್ಕೊಂಡಿರ್ತದೆ. ಯಾರಿಗೋಸ್ಕರ ವೇಟ್ ಮಾಡುತ್ತೆ? Very good. Oxygen ಬಂದ ತಕ್ಷಣ ಸುಟ್ಟು ಏನಾಗುತ್ತೆ? ಅದೇ ಶಕ್ತಿಯಿಂದ ನಾನು ಮಾತಾಡ್ತಾ ಇದ್ದೀನಿ, ಅದೇ ಶಕ್ತಿಯಿಂದ ನೀನು ಕೂತ್ಕೊಳ್ತಾ ಇದೀಯ, ಅದೇ ಶಕ್ತಿಯಿಂದ ನಾವೆಲ್ಲ ಕೇಳ್ತಾ ಇದ್ದೀವಿ. ಅರ್ಥ ಆಯ್ತಾ? ಸಿಂಪಲ್ ಆಗಿ ಸ್ವಲ್ಪ ಗೊತ್ತಾಯ್ತಾ? ಇದು ಕಾಮನ್ ಸೆನ್ಸ್. ಇದೇ ತರ ಬೇರೆ ಕಡೆ ಎಲ್ಲ ಆಗ್ತಾ ಇರ್ತದೆ, ಸ್ವಲ್ಪ ನೀವು ತಿಳ್ಕೊಳ್ಬೇಕು. ಅರ್ಥ ಆಯ್ತಾ? ಬಟ್ ಮತ್ತೆ ಪಾಠನೇ.